ಹಸುವೊಂದಿಗೆ ಹತ್ತು ಗ್ರಾಮದ ಚಿನ್ನದ ಪದಕವನ್ನ ಪಡೆದುಕೊಳ್ಳಬೇಕು. ಇದರ ಒಂದು ಪ್ರಾಯೋಜಕತ್ವ ಬಿಡಿಸಿಸಿ ಬ್ಯಾಂಕ್ ವಿಜಯಪುರ. ಹಾಗೆ ನಾಲ್ಕನೆಯದಾಗಿ ತಯಾರಿಯಲ್ಲಿರಬೇಕು ಬಾಬು ಸಾಬು ತಳವಾರ್, ಸಾಕಿನ್ ಸಾರ್ವಾಡ್, ತಾಲೂಕ್ ಬಬಲೇಶ್ವರ್, ಕಿಲಾರಿ ಆಕಳು ಜಾತ್ರಾ ಚಾಂಪಿಯನ್ ಆಗಿ ಆಯ್ಕೆಯಾಗಿದೆ. ಹತ್ತು ಗ್ರಾಂ ಚಿನ್ನದ ಪದಕ, ಪ್ರಾಯೋಜಕರು ಸಿದ್ದೇಶ್ವರ ಸಂಸ್ಥೆ. ನಾಲ್ಕನೇ ನಂಬರ್ ತಯಾರಿಯಲ್ಲಿರಬೇಕು. ದಯವಿಟ್ಟು ಎಲ್ಲ ರೈತ ಬಂಧುಗಳು ಹಿಂದ್ಗಡೆ ಸರಿದು ನಿಂದಿರ್ಬೇಕು, ಯಾಕಂದ್ರೆ ಅವು ಆಕಳ ಬೆದರ್ತಾವು. ಹಸುಗಳು ಮೂಕ ಪ್ರಾಣಿಗಳು. ದಯವಿಟ್ಟು ತಾವು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಕೆಳಗೆ ಕೂತ್ಕೊಳ್ರಿ ಎಲ್ಲರೂ, ತಮಗೆಲ್ಲರಿಗೂ ಕಾಣ್ತೈತಿ. ದಯವಿಟ್ಟು ಸ್ವಲ್ಪ ಹಿಂದಕ್ಕೆ ಸರಿ ಎಲ್ಲರೂ. ಸ್ವಲ್ಪ ದೂರ ನಿಂತು ಕ್ಯಾಮ್ರಾ ಇದು ಮಾಡ್ಕೊರಿ ಮೊಬೈಲ್ನಾಗ. ದೂರ ನಿಂದ್ರ ಬೆದರ್ತಾವು ಆಕಳ. ಅವು ಫ್ಲಾಶ್ ಆಗೋದ್ರಿಂದ ಅವು ಬೆದರ್ತಾವು.
ಹ್ಞೂ ರೀ ಸರ್, ಹೊಂಟೇವ್ ಹೇಳಿ ನಾವು.
ನಾಲ್ಕನೇದಾಗಿ ಈಗ ಮೂರನೇದು ಆಗಮಿಸಬೇಕು ತಾನಾಜಿ ತುಕಾರಾಮ್ ಪಡ್ತಾರೆ, ಸಾಕಿನ ಕೊಡ್ತಾರವಾಡಿ, ತಾಲೂಕು ಅಥಣಿ. ಹಾ, ಆರು ಹಲ್ಲಿನ ಹೋರಿ ಜಾತ್ರಾ ಚಾಂಪಿಯನ್ ಹತ್ತು ಗ್ರಾಮದ ಚಿನ್ನದ ಪದಕವನ್ನು ಬಹುಮಾನವಾಗಿ ಪಡೆದುಕೊಂಡಿದೆ. ಪ್ರಾಯೋಜಕರು ಬಿಡಿಸಿಸಿ ಬ್ಯಾಂಕ್ ವಿಜಯಪುರ.